ನಾಳೆ ಅಂದರೆ ಏಳು ಸೆಪ್ಟೆಂಬರ್ ಭಾರತ ಕಾಲಮಾನದಲ್ಲಿ ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷದಿಂದ ಮಧ್ಯರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷದವರೆಗೂ ಚಂದ್ರಗ್ರಹಣ ಆಗುತ್ತೆ ಅಂತ ನಮಗೆ ಗೊತ್ತೇ ಇದೆ. ಅದರ ಹಿಂದಿರುವಂತಹ ಪುರಾಣದ ಕಥೆ ಏನು, ಅದರ ಹಿಂದಿರೋ ಜ್ಯೋತಿಷ್ಯ ಶಾಸ್ತ್ರ ಅಥವಾ ಸೈನ್ಸ್ ಅಥವಾ ಅಸ್ಟ್ರಾನಮಿ ಏನು ಹೇಳುತ್ತೆ, ಹಾಗೆ ಮ್ಯಾನಿಫೆಸ್ಟೇಷನ್ ಈ ದಿನ ಮಾಡ್ಬೋದಾ, ಎಲ್ಲದರ ಸುವಿಸ್ತಾರವಾದಂಥ ವಿವರಣೆ ನೋಡೋಣ. ಸಮುದ್ರ ಮಥನ ನಮಗೆ ಗೊತ್ತೇ ಇದೆ. ಅಲ್ಲಿಂದ ಅಮೃತ ಕಳಶ ಬರುತ್ತೆ. ಆ ಅಮೃತ ನನಗ್ ಬೇಕು ನನಗ್ ಬೇಕು ಅಂತ ದೇವತೆಗಳು ಅಸುರರು ಹೊಡೆದಾಡ್ತಾರೆ. ಆ ಒಂದು ಹೋರಾಟದಲ್ಲಿ ದೇವತೆಗಳು ಗೆಲ್ತಾರೆ. ಹೀಗಾಗಿ ಅಸುರರಿಗೆ ಅಮೃತ ಸಿಗೋದಲ್ಲ, ದೇವತೆಗಳಿಗೆ ಮಾತ್ರ ಸಿಗುತ್ತೆ ಅಂತ ಎಲ್ಲರಿಗೂ ಅಮೃತವನ್ನ, ಅಂದ್ರೆ ದೇವತೆಗಳೆಲ್ಲರನ್ನು ಸಾಲಾಗಿ ನಿಲ್ಲಿಸಿ ಅಮೃತವನ್ನ ಉಣಿಸಲಾಗ್ತಾ ಇರುತ್ತೆ. ಆಗ ಸ್ವರಭಾನು ಅನ್ನುವಂತಹ ಅಸುರ ಕದ್ದು ಮುಚ್ಚಿ ಆ ದೇವತೆಗಳ ಸಾಲಲ್ಲಿ ಬಂದು ನಿಂತ್ಕೊಂಡ್ಬಿಡ್ತಾನೆ, ನನಗೂ ಕೂಡ ಅಮೃತ ಸಿಗ್ಲಿ ಅಂತ. ಅದನ್ನ ಸೂರ್ಯ ಹಾಗೆ ಚಂದ್ರರು ಗಮನಿಸ್ತಾರೆ. ತಕ್ಷಣ ಹೋಗಿ ಅವರು ವಿಷ್ಣುವಿಗೆ ಈ ವಿಷಯವನ್ನ ಹೇಳ್ತಾರೆ. ವಿಷ್ಣು ಕೋಪಗೊಂಡು ಸ್ವರಭಾನುವಿನ ಕುತ್ತಿಗೆಯನ್ನ ಸುದರ್ಶನ ಚಕ್ರದಲ್ಲಿ ಕತ್ತರಿಸ್ತಾನೆ. ಆದರೆ ಆಗಾಗಲೇ ಸ್ವರಭಾನು ಕೆಲವಷ್ಟು ಅಮೃತ ಬಿಂದುಗಳನ್ನ ಸೇವಿಸ್ಬಿಟ್ಟಿರ್ತಾನೆ. ಹೀಗಾಗಿ ಅವನು ಮರಣ ಹೊಂದೋದಿಲ್ಲ, ಅಮೃತ ಕುಡ್ದಿರ್ತಾನಲ್ವಾ. ಆದರೆ ಸ್ವರಭಾನುವಿನ ತುಂಡರಿಸಿದ ತಲೆ ರಾಹುವಾಗಿ, ದೇಹದ ಭಾಗ ಕೇತುವಾಗಿ ಹೀಗೆ ಅಲದಾಡ್ತಾ ಇರುತ್ತೆ. ಆದರೆ ಸೂರ್ಯ ಚಂದ್ರ ನನ್ನ ಸಿಕ್ಕಿಸ್ಬಿಟ್ರಲ್ಲ, ಇವ್ರನ್ನ ಸುಮ್ಮನೆ ಬಿಡೋಕ್ಕಾಗತ್ತಾ ಅಂತ ಅವನನ್ನ ಯಾವಾಗಲೂ ಅವ್ರುಗಳನ್ನ ಚೇಸ್ ಮಾಡಿ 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 ಯಾವಾಗೆಲ್ಲ ಸಮಯ ಸಿಕ್ಕುತ್ತೋ ಆವಾಗ ರಾಹು ಕೇತು ಅದನ್ನ ನುಂಗೋದಕ್ಕೆ ಪ್ರಯತ್ನ ಪಡುತ್ತೆ. ಆದರೆ ದೇಹ ಬೇರೆ ಬೇರೆ ಆಗಿರೋದ್ರಿಂದ ನುಂಗಿದಂಥ ಸೂರ್ಯ ಚಂದ್ರ ಹೊರಗಡೆ ಬರ್ತಾನೆ. ಇದು ನಮಗೆ ಗೊತ್ತಿರೋ ಹಾಗೆ ಕಥೆ. ರಾಹು ಕೇತು ನುಂಗಿದಾಗ ಆಗುವಂಥದ್ದೇ ಗ್ರಹಣ ಅಂತ ಹೇಳಲಾಗುತ್ತೆ. ಇನ್ನು ರಾಹು ಕೇತುಗಳನ್ನ ನಮ್ಮಲ್ಲಿ ಛಾಯಾಗ್ರಹ, ಶ್ಯಾಡೋ ಪ್ಲಾನೆಟ್ಸ್ ಅಂತ ಹೇಳ್ತಾರೆ. ಅಂದ್ರೆ ದೈಹಿಕವಾಗಿ ಫಿಸಿಕಲಿ ಅದು ಪ್ರೆಸೆಂಟ್ ಇಲ್ಲ ಅಂತ. ಇದನ್ನೇ ಸೈನ್ಸ್ ಏನು ಹೇಳುತ್ತೆ ಅಂತ ಅಂದ್ರೆ, ಲೂನಾರ್ ನೋಟ್ಸ್ ಇದೆಯಲ್ಲ ಎರಡೂ ಕಡೆ, ಉತ್ತರ ಹಾಗೆ ದಕ್ಷಿಣ ಧ್ರುವ, ಅದೇನೇ ಈ ರಾಹು ಕೇತು ಅಂತ ಹೇಳಲಾಗತ್ತೆ. ನಮ್ಮೋರು ಹೇಳಿದ್ದು ಅದೇ ಅಲ್ವಾ. ಅಂದ್ರೆ ಚಂದ್ರನ ಆಕ್ಸಸ್ ಏನಿರುತ್ತೆ ಅದಕ್ಕೆ ಅವಲಂಬಿತವಾಗಿ ಹೀಗೆ ಕರೆಯಲಾಗತ್ತೆ. ಇನ್ನು ಈ ಚಂದ್ರ, ಸೂರ್ಯ ಹಾಗೆ ಭೂಮಿ ಇದು ಒಂದು ಪರ್ಟಿಕ್ಯುಲರ್ ಆಕ್ಸಿಸ್ ಅಲ್ಲಿ ಅಲೈನ್ ಆದಾಗ ಆಗುವಂಥದ್ದೇ ಸೂರ್ಯ ಅಥವಾ ಚಂದ್ರಗ್ರಹಣ. ಅದೇನೇ ರಾಹು ಹಾಗೆ ಕೇತು ನುಂಗುವುದು ಅಂತ ನಾವು ಕೂಡ ಹೇಳೋದು. ಈ ರೀತಿ ಪುರಾಣದ ಕಥೆಗಳನ್ನಾಗಿ ಈ ಜ್ಯೋತಿಷ್ಯ ಶಾಸ್ತ್ರವನ್ನೆಲ್ಲ ಹೇಳೋದ್ರ ಮೂಲಕ ಸದಾಕಾಲ ನೆನಪಿನಲ್ಲಿರುತ್ತೆ ಅನ್ನೋ ಕಾರಣಕ್ಕೆ ಹಿಂದಿನವರು ಈ ರೀತಿ ಕಥೆಗಳಾಗಿ ಮಾಡಿ ಹೇಳ್ತಾ ಇದ್ರು. ರಾಹು ಕೇತು ಅಂತ ನೋಡಿದ್ರೆ ನಮಗೆ ಗೊತ್ತ.